ನೋಡು ಕಾವ್ಯ, ಅವಳಿಗೆ ಎಷ್ಟು ಕೊಬ್ಬಿರಬೇಕು ಅವಳಿಗೆ, ಆ ಸ್ಟುಪಿಡ್ಗೆ. ಎಲ್ಲ ಹೋಗಿದ್ದಾಳೆ ಅವಳು, ನೈಟ್ ಮನೆಗೆ ಬಂದಿಲ್ವಂತೆ ಅವಳು. ಅದಲ್ದೇ ಅಮ್ಮನ ಕುಟ್ಟೆ ಬೇರೆ ಪಿಟ್ಟಿಂಗ್ ಇಟ್ಟು ಅಮ್ಮನ ಕೈಲಿ ಬಯಸಿದ್ಲು. ನಿಜವಾಗ್ಲೂ ಅವಳ ಮೇಲೆ ನನಗೆ ಎಷ್ಟು ಕೋಪ ಬರ್ತಾ ಇದೆ ಗೊತ್ತಾ ನನಗೆ?
ಹಾಂ ಅರುಣ್, ನಾನು ಹೇಳಲಿಲ್ವಾ ನಿನಗೆ? ಸರಿಲ್ಲ ಕಣೋ ಅವಳು, ಸರಿಲ್ಲ ಅವಳು, ತುಂಬ ಕೆಟ್ಟ ಹುಡುಗಿ. ಅದೇನಪ್ಪ ನೀನೇ ಹಂಗೆ ಇಷ್ಟಪಡೋದು? ಅಲ್ಲ ಅರುಣ್, ನಾನು ಹೇಳೋದೊಂದು ಅರ್ಥನಾದರೂ ಮಾಡ್ಕೋ ಸ್ವಲ್ಪನಾದರೂ. ಯಾವ ಥರ ಆಡ್ತಾಳೆ ನೋಡೋಳು. ನಿಜವಾಗ್ಲೂ ನನಗೆ ಗೊತ್ತು ಕಣೋ, ಅವಳಿಗೆ ಯಾರ ಜೊತೆನೋ ಅಫೇರ್ ಇದೆ, ಅದಂತೂ ಕನ್ಫರ್ಮು. ನೈಟ್ ಹೋಗ್ತಾಳೆ ಅಂದರೆ ಏನು ಅರ್ಥ ಅರುಣ್? ಇಲ್ಲೇನಾದ್ರೂ ಹಳ್ಳಿನ ಇಲ್ಲ ಯಾರ ಮನೆಗಾದ್ರೂ ಹೋಗಿ ಮಲ್ಕೊಂಡು ಬೆಳಗ್ಗೆ ಗೆದ್ದು ಬರೋಣ ಅನ್ನೋಕ್ಕೆ? ಹಾಂ, ಯಾರಾದರೂ ಪರಿಚಯ ಇದ್ದಾರಾ? ಏನು ಕತೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಇವಳ್ದು. ಎಲ್ಲಿ ಹೋಗಿದ್ಲಿ ಇವಳು ಸ್ಟುಪಿಡ್ ಇವಳು? ಕೇಳಬೇಕಾಗಿತ್ತು ನೀನು, ಕೇಳುವೆ ನೀನು ಎಲ್ಲಿಗೋಗಿದೆ ನೀನು ಅಂತ. ಏನಾದರೂ ಹೆಚ್ಚು ಕಮ್ಮಿ ಆದರೆ ನಿನ್ನ ತಲೆ ಮೇಲೆ ಬರುತ್ತೆ. ಏನೋ ಇವನು ಏನೋ ಮಾಡಿದ್ದಾನೆ ಅಂತ ಅಂತ ಅಂದರೆ ಏನು ಮಾಡ್ತೀಯಾ? ಅದಲ್ದೇ ನಿಮ್ಮ ಅಪ್ಪ ಅಮ್ಮನೂ ನೀನು ನಂಬೋದೇ ಇಲ್ಲ. ಏನಾದ್ರೂ ನಿಮ್ಮೇಕೆ ಬರ್ತಾರ ಅವರು.
ನಮ್ಮ ಅಪ್ಪ ಅಮ್ಮ ಸರಿಯಾಗಿದ್ದರೆ ನಂಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಕಾವ್ಯ. ಮಾತೆತ್ತರು ಸಾಕು, ಆಸ್ತಿ ಆಸ್ತಿ ಆಸ್ತಿ, ಅವಳ ಹೆಸರು ಬರೀತೀನಿ ಹಾಗೆ ಹೇಗೆ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ. ಇನ್ನೊಂದ್ಸಲ ಫೋನ್ ಮಾಡಲಿ, ಆಸ್ತಿ ಏನಾದರೂ ಬರ್ಕೊಳ್ಳಿ ಏನಾದರೂ ಬರ್ಕೊಳ್ಳಿ ಅಂತೀನಿ.
ಏನು ಅರುಣ್, ಒಳ್ಳೆ ನಾನ್ ಸೆನ್ಸ್ ಥರ ಮಾತಾಡ್ತಾ ಇದೀಯ ನೀನು? ಯಾಕೆ ಇನ್ನೊಬ್ರಿಗೆ ಅವಳಿಗೆ ನಿನ್ನ ಆಸ್ತಿ ಕೊಡಬೇಕು? ಅದೇನಿದ್ರು ನಮ್ಮ ಆಸ್ತಿ ಅದು. ಅವಳಿಗೆ ಏನು ರೈಟ್ಸ್ ಐತೆ ಅವಳಿಗೆ? ಹಾಂ, ಅವಳಿಗೆ ನೀ ಕೊಡೋದು? ನೀನು ಬುದ್ಧಿ ಇಲ್ವಾ ಸ್ವಲ್ಪನೂ? ಈ ಥರ ಅಂತ ಇದೆಯಲ್ಲ ನೀನು, ಹೇಳು.
ಹಾಗಲ್ಲ, ನನಗೆ ಎಷ್ಟು ಬೇಜಾರಾಗಲ್ಲ ಹೇಳು ನೀನೇನೆ. ನಂಗೆ ತುಂಬ ಬೇಜಾರಾಗುತ್ತೆ ಕಾವ್ಯ. ನನಗೆ ಯಾವ್ಯಾವ ಥರ ಅಮ್ಮನ ಕೈಲಿ ಮಾತಾಡ್ಸಿದ್ಲು ಗೊತ್ತಾ? ಇವಳನ್ನ ಈ ಥರ ಇದ್ದಾಳೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ತುಂಬ ಒಳ್ಳೆ ಹುಡುಗಿ ಅಂತ ತಪ್ಪು ತಿಳ್ಕೊಬಿಟ್ಟಿದ್ದೆ ನಾನು. ಇವಾಗ ಅರ್ಥ ಆಗ್ತಾ ಇದೆ ಅವಳ ಯೋಗ್ಯತೆ ಏನು ಅಂದ್ಬಿಟ್ಟು. ಛೀ, ನಾಯಿನ ಸಿಂಹಾಸನದ ಮೇಲೆ ಕೂರಿಸಿದ್ರು ಅದು ಕೆಲಸ ಮಾಡೋದು ಬಿಡಲ್ಲ ಅಲ್ವಾ ಅದು? ನಾನು ನೀನು ಹೋಗ್ಲಿ ಅಂದ್ಬಿಟ್ಟು ಏನು ಕಮ್ಮಿ ಮಾಡಿದ್ದೀನಿ? ಹಾಂ, ಎಲ್ಲ ಬೇಕಾದಂಗೆ ತಂದ್ಕೊಡ್ತಾ ಇಲ್ಲ ನಾನು. ತಿನ್ಕೊಂಡು ಉಣ್ಕೊಂಡು ಇರೋಕ್ಕಾಗ್ದಾನೆ ಯಾವ ಥರ ಆಡ್ತಾಳೆ ನೋಡು, ಸ್ಟೂಪಿಡ್. ಆಡಲಿ ಆಡಲಿ, ಅದೆಷ್ಟು ದಿಸ್ಕಂಟ್ ಆಡ್ತಾಳೆ ನಾನು ನೋಡ್ತೀನಿ. ಆ ಡಿವೋರ್ಸ್ ಬಿಸಾಕ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ, ಓಡಿಸ್ತೀನಿ ಮೊದಲು.
ಮೊದಲ ಕೆಲಸ ಮಾಡು ಅರುಣ್. ನೋಡು, ನಾನೇನು ಹೊಟ್ಟೆ ಊರಿಗೆ ಹೇಳ್ತಾ ಇಲ್ಲ, ನಿಜ ಹೇಳ್ತೀನಿ. ಅವಳು ಸರಿಲ್ಲ ಕಣೋ, ಅವಳು ತುಂಬ ಕೆಟ್ಟವಳು ಅವಳು.
ಹಾಂ ಕಾವ್ಯ, ನಂಗೆ ಇವಾಗ ಅರ್ಥ ಆಗ್ತದೆ ಅವಳ ಬಗ್ಗೆ. ಅವಳನ್ನ ನಾನು ತುಂಬ ಇನ್ನೋಸೆಂಟ್ ಆಗಿದ್ದಾಳೆ ಅಂದ್ಕೊಂಡಿದ್ದೆ. ಇವಳು ಅವಳು ಯಾವ ಇನ್ನೋಸೆಂಟು ಅಲ್ಲ, ಏನೂ ಇಲ್ಲ. ಅವಳು ತುಂಬ ಕ್ರಿಮಿನಲ್ ಇದ್ದಾಳೆ. ಅಪ್ಪ ಅಮ್ಮನಿಗೆ ತಗ್ಲಾಕ್ತಾಳೆ ನೋಡು ನನ್ನ.
ಅದಕ್ಕೆ ಹೇಳ್ತಾ ಇರೋದು ಅವಳನ್ನ ಬೇರೆ ಓಡಿಸು ಅಂತ.
ಬೇರೆ ಓಡಿಸೋದಲ್ಲ, ಅವಳನ್ನ ಊರು ಕಳಿಸ್ಬೇಕು. ಮೊದಲು ಡಿವೋರ್ಸ್ ಆಗಲಿ ಅಂತ ಕಾಯ್ತಾ ಇದ್ದೀನಿ.
ಯಾರು ಮೇಡಮ್ ಬಂದ್ರು ನೋಡು.
ಯಾರು? ಓ ಸೌಮ್ಯ, ನೀನಾ? ಏನಕ್ಕೆ ಬಂದಿದ್ದೀಯಾ ಇಲ್ಲಿ?
ಹಲೋ ಅರುಣ್ ಸರ್, ನಿಮ್ಮನ್ನೇ ನಾನು ಮೀಟ್ ಮಾಡಕ್ಕೆ ಬಂದಿಲ್ಲ, ಸುಮ್ಮನಿರಿ, ಯಾಕೆ ಆಡ್ತಿದ್ದೀರಿ?
ನನ್ನ ಮೀಟ್ ಮಾಡಕ್ಕೆ ಬರಲಿಲ್ಲ, ಮತ್ತೆ ಇನ್ನೇನು ನೋಡಕ್ಕೆ ಬಂದೆ?
ವಾವ್ ಸೌಮ್ಯ, ಸೋ ಬ್ಯೂಟಿಫುಲ್. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೊತ್ತಾ ಈ ಡ್ರೆಸ್ಸಲ್ಲಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
Abhi, this is too much. ಯಾಕೆ, ಏನಾಯಿತು? ನಾನೇನು ಟೂ ಮಚ್ ಆಗಾಡ್ತಾ ಇದ್ದೀನಿ? ಅವಳು ನನ್ನ ಹೆಂಡ್ತಿ, ನನ್ನ ಮುಂದೆನೇ ಹೋಗ್ಲಕ್ಕೆ ಎಷ್ಟು ಧೈರ್ಯ ನಿನಗೆ? ಎಷ್ಟು ಧೈರ್ಯ ನಿನಗೆ?
ಹಲೋ ಎಕ್ಸ್ಕ್ಯೂಸ್ ಮೀ, ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನಾನು ನಿಮ್ಮ ಹೆಂಡ್ತಿನೂ ಅಲ್ಲ, ನೀವು ನನ್ನ ಗಂಡನೂ ಅಲ್ಲ.
ನೋಡು Soumya, this is too much. ತುಂಬ ಅತಿಯಾಗಿ ಆಡ್ತಾ ಇದೆಯಾ ನೀನು. ಯಾಕೆ ಹಿಂಗೆ ಆಡ್ತಾ ಇದೆಯಾ? ಎಲ್ಲಿಗೋಗಿದೆ ನೀನು ನೈಟು?
ನನ್ನ ಇಷ್ಟ, ನಾನು ಎಲ್ಲರೂ ಹೋಗ್ತೀನಿ, ನೀವ್ಯಾರು ಕೇಳಕ್ಕೆ? ನೋಡಿ, ಇಷ್ಟೊಂದು ಅಧಿಕಾರನ ಚಲಾಯಿಸಕ್ಕೆ ಬರಬೇಡಿ. ನೀವು ಅಧಿಕಾರ ಚಲಾಯಿಸಕ್ಕೆ ನೀವೇ ನನ್ನ ಗಂಡ ಅಲ್ಲ.
ಅದಿರಲಿ ಸೌಮ್ಯ, ನಿಜ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಸೌಮ್ಯ. ನನ್ನ ದೃಷ್ಟಿನೇ ಬೀಳಂಗಿದೆ ನೋಡಿ. ಬನ್ನಿ ಎಲ್ಲರೂ ಹೊರಗಡೆ ಹೋಗೋಣ.
ಅಭಿಯವರೇ, ನನಗೂ ಯಾಕೋ ಮನೇಲಿ ಇದ್ದಿದ್ದು ಬೋರ್ ಆಯಿತು, ಅದಕ್ಕೆ ಎಲ್ಲರೂ ಹೊರಗಡೆ ಹೋಗಿ ಬರೋಣ ಅಂತ ಬಂದೆ, ಬರ್ತೀರಾ?
ಓ ಮೈ ಗಾಡ್, ವಾವ್, ಏನು ಹೇಳ್ತಾ ಇದ್ದೀರಾ? ನನಗಂತೂ ತುಂಬ ಖುಷಿಯಾಗುತ್ತೆ ಸೌಮ್ಯ. ನಿಜ ನಿಮ್ಮ ಜೊತೆ ನಾನು ಡಿನ್ನರ್ಗೆ ಹೋಗೋದು, ಲಂಚ್ಗೆ ಹೋಗೋದು, ಬ್ರೇಕ್ಫಾಸ್ಟ್ಗೆ ಹೋಗೋದು ನನಗೆ ತುಂಬ ಇಷ್ಟ. ರಿಯಲಿ ಖುಷಿಯಾಗುತ್ತೆ. ಪ್ಲೀಸ್ ಹೋಗೋಣ ಹೊರಗಡೆ. ನೋಡಿ, ಇವತ್ತೊಂದಿನ ರಜೆ ಹಾಕ್ಬಿಡ್ತೀನಿ. ಫುಲ್ ಡೇ ಫುಲ್ ಮಜಾ ಮಾಡೋಣ, ಸುತ್ತೋಣ. ಏನೇನಿದೆ ಅಂತ ಬ್ಯಾಂಗ್ಳೂರಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ಓಕೆನಾ? ಅಭಿ, ಏನು ನಾನು ಉರ್ಸ್ಬೇಕು ಅಂತ ಹೆಂಗೆ ಆಡ್ತಾ ಇದ್ದೀಯ ನೀನು?
ಅಯ್ಯೋ, ನಿಮಗೆ ಕುಡ್ದದು ಇದೊಳ್ಳೆ ಸರಿ ಆಯ್ತಪ್ಪ. ನೆನ್ನೆ ದಿವಸ ಲಾಯರ್ ಆಫೀಸ್ಗೆ ಹೋಗಿ ಡಿವೋರ್ಸ್ ಅಪ್ಲೈ ಮಾಡಿ ಬಂದೀವಿ ತಾನೇ, ಇನ್ನೇ ನಿಮಗೆ ಯಾಕೆ ಕುಡ್ದದು? ಇದೊಳ್ಳೆ ಸರಿ ಆಯ್ತಲ್ಲ, ನೀವು ಉರ್ಕೊಳ್ಳೋಂಥದ್ದು ಏನೂ ಇಲ್ಲ ಇಲ್ಲಿ, ಏನು ನಡೀತಾನೂ ಇಲ್ಲ, ಸರಿಯಾ? ಇದೊಳ್ಳೆ ಸರಿ ಆಯ್ತಪ್ಪ.
ಅರುಣ್, ನಿಜ ಹೇಳ್ತೀನಿ, thank you so much ಕಣೋ. ನಿಜವಾಗ್ಲೂ ನಿನ್ನಂಥ ಸ್ನೇಹಿತ ಸಿಕ್ಕಿದ್ದಕ್ಕೆ ನಾನು ಅದೃಷ್ಟ ಮಾಡಿದ್ದೆ. ಯಾಕೆ ಯಾಕೆ ಅಂದರೆ ನೀನು ಡಿವೋರ್ಸ್ ಕೊಟ್ಟು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನೋಡಬಿ, ಇದು ತುಂಬ ಆಯ್ತು ನಿಂದು, ತುಂಬ ಅತಿ ಆಯಿತು.
ಅರುಣ್, ಹೋದ್ರು ಹೋಗ್ಲಿ ಬಿಡು, ನೀನ್ ಯಾಕೆ ಹಿಂಗೆ ಆಡ್ತಾ ಇದೀಯಾ?
ಕಾವ್ಯ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು.
ಓಹೋ, ಕಾವ್ಯ ಅಂದ್ರೆ ಇವಳೆಯಾ? ಅರುಣ್, ಹೋಗ್ಲಿ ಬಿಡು. ಅಭಿ ಜೊತೆ ಹೋದ್ರೆ ನಿನ್ಗೇನು ಪ್ರಾಬ್ಲಮ್ಮು? ಇದೇ ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಇಷ್ಟೊಂದು ಓವರ್ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ನೀನು.
ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೋತೀಯ ನೀನು? ನಿನ್ಗೇನು ಗೊತ್ತಾಗಲ್ಲ, ಸುಮ್ಮನಿರು.
Arun, this is too much. ನನ್ನ ಬಾಯಿ ಏನಕ್ಕೆ ಮುಚ್ಚಿಸ್ತೀಯ ನೀನು? ನಾನೇನು ತಪ್ಪು ಮಾಡಿದ್ದೀನಿ?
ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಇದ್ಬಿಡು ನೀನು. ಸೌಮ್ಯ, ಮನೆ ನಡಿ ನೀನು, ಮನೆ ನಡಿ. ನಿನಗೆ ಗೊತ್ತಾಗಲ್ಲ, ಸಿಟಿಲಿ ಹುಡುಗರು ಒಳ್ಳೆಯವ್ರಿರಲ್ಲ, ಸರಿನಾ? ನಿನ್ಗೆ ಗೊತ್ತಾಗಲ್ಲ ಯಾರು ಕೊಟ್ಟು ಹೇಗಿರ್ಬೇಕು ಅಂದ್ಬಿಟ್ಟು. ನಾಲೆಡ್ಜ್ ಇಲ್ಲ ನಿನಗೆ. ನೀನು ನಡಿ ಮನೆಗೆ, ಮನೆಗೆ ನಡಿ ಅಂತ ಹೇಳ್ತಾ ಇರೋದು ನೀನು.
ನೋಡಿ ಅರುಣ್ ಸರ್, ಯಾರು ಕುಟ್ಟು ಹೇಗಿರಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು, ಸರಿನಾ? ನೀವು ತಲೆ ಕೆಡ್ಸ್ಕೋಬೇಡಿ, ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೋಬೇಡಿ. ನಾನೇನಾದ್ರು ನಿಮ್ಮನ್ನ ಕಾವ್ಯನ್ ಕುಟ್ಟು ಮಾತಾಡಬೇಡ ಅಂತ ಹೇಳ್ತಾ ಇದ್ದೀನಾ? ವಾಟ್? ಹೇ ಹಳ್ಳಿ ಗುಗ್ಗು, ಏನೇ ನನ್ನ ಬಗ್ಗೆ ಮಾತಾಡ್ತಾ ಇದೀಯ ನೀನು? ನನ್ನ ಹೆಸರು ಎತ್ತಕ್ಕೆ ಯೋಗ್ಯತೆ ಇದೆಯೇನೆ ನಿನಗೆ? ನಿನ್ನ ಯೋಗ್ಯತೆ ಏನಂತ ಚೆನ್ನಾಗಿ ಗೊತ್ತು ಕಂತೆ, ಸುಮ್ಮನಿರೆ. ಹೇಳ್ಬೇಕಾ? ಹೇಳ್ಬೇಕೇನೆ?
ಸೌಮ್ಯ, ಕಾವ್ಯನ ಬಗ್ಗೆ ಏನು ಮಾತಾಡ್ತಿದ್ದೀನಿ ನೀನು? ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ.
ಓ, ಒಳ್ಳೆ ಕೆಲಸ. ಮತ್ತು ನಾನು ಸುದ್ದಿಗೆ ಯಾಕೆ ಬಂದೀಯ ನೀನು? ಇನ್ನೊಂದ್ಸತಿ ನಾನು ಸುದ್ದಿಗೆ ಬಂದ್ಬಿಟ್ರೆ ನಾನು ಸುಮ್ಕೆ ಹಾಕಿಲ್ಲ.
ಯಾರಿದು ಹೊರ್ಗಡೆಯಿಂದ ಯಾರ್ಯಾರು ನಮ್ಮ ಆಫೀಸ್ ಒಳಗಡೆ ಬಿಡ್ತಾ ಇದ್ದಾರಲ್ಲ? ಸೆಕ್ಯೂರಿಟಿ, ಸೆಕ್ಯೂರಿಟಿ, ಏನು ಮಾಡ್ತಾ ಇದೀಯಾ? ಯಾರ್ಯಾರೋ ಹೊರಗಿಂದೆಲ್ಲ ಬಂದು ಆಫೀಸಲ್ಲಿ ತಿರುಗಾಡ್ತಾ ಇದ್ದಾರೆ. ಇದನ್ನ ಜಾತ್ರೆ ಕೆಟ್ಟೋಯ್ತಾ ಇದು?
ಅಯ್ಯೋ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಾನು MD sir ಹತ್ರನೇ ಪರ್ಮಿಷನ್ ತಗೊಂಡಿನಿ. ಯಾವಾಗಾರು ಬರ್ಬೋದು, ಯಾವಾಗಾರು ಹೋಗ್ಬೋದು.
What non sense! ಏನೇ ಇಷ್ಟೊಂದು ಕೊಬ್ಬು ಜಾಸ್ತಿ ಆಗಿದೆ ನಿನಗೆ? ನಾನು ಏನು ಅಂತ ತೋರಿಸೇ ತೋರಿಸ್ತೀನಿ ನೋಡು.
ಏನು ತೋರಿಸಿರಿ? ನೀವೇನು ತೋರ್ಸಕ್ಕಾಗಿಲ್ಲ, ಏನು ಮಾಡ್ಕೊಳಕ್ಕಾಗಿಲ್ಲ. ಹ್ಞೂ ಥೂ. ಅಭಿ, ನನ್ಗೆ ತಲೆನ ನೋಯ್ತೈತೆ, ನನ್ ಕಾಫಿ ಕೊಡಿಸಿ.
ಓ ಸೌಮ್ಯ, ತಲೆನೋವಾ? ಮನೆಗೆ ಹೋಗೋಣ, ಅಮ್ಮ ಇದ್ದಾರೆ, ಅಮ್ಮನ ಪರಿಚಯ ಮಾಡಿಸ್ತೀನಿ. ಹಾಗೆಯೇ ಅಮ್ಮ ತುಂಬ ಸ್ಟ್ರಾಂಗ್ ಕಾಫಿ ಮಾಡ್ತಾರೆ, ಕುಡಿದ್ಬಿಟ್ರೆ ಒಂದೇ ಸಲ ನಿಂಗೆ ತಲೆನೋವೆಲ್ಲ ಇಲ್ದೋಗುತ್ತೆ.
ಇಲ್ಲ ಅಭಿ, ನಾನು ಇಲ್ಲೇ ಹೋಗೋಣ, ಪಕ್ಕದಲ್ಲಿದೆ ಅಲ್ವಾ, ಆ ಹೋಟೆಲ್ಗೆ ಹೋಗಿ ಕಾಫಿ ಕುಡಿಯೋಣ.
ಓಕೆ ನೋಡು, ನೀನು ಹೇಗೆ ಹೇಳ್ತೀಯ ಹಾಗೆ. ಓಕೆ ಬಾ ಹೋಗೋಣ. Soumya, Soumya, you don't go. ನೋಡು, ಹೋದ್ರೆ ನಾನು ತುಂಬ ಕೆಟ್ಟನಾಗ್ತೀನಿ. ನನ್ನ ಅಪ್ಪ ಅಮ್ಮನಿಗೆಲ್ಲ ಫೋನ್ ಮಾಡಿ ಹೇಳ್ತೀನಿ ನಾನು.
ಹಾಂ, ಹೇಳೋಗಿ ಹೇಳೋಗಿ.
ಸೌಮ್ಯ, ಸೌಮ್ಯ, ನನ್ನ ಮಾತು ಕೇಳು, ನೀನು ಹೋಗ್ಬೇಡ, ನೀನು ಹೋಗ್ಬೇಡ ನೀನು.
ಅರುಣ್, ಏನಾಗಿದೆ ನಿನಗೆ? ಅವಳು ಹೋದ್ರೆ ಹೋಗ್ತಾಳೆ ಬಿಡು. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಯಾಕೆ ಹೊಟ್ಟೆ ಉರಿ ಮಾಡ್ತಾ ಇದೀಯಾ? ಅವಳ ಮೇಲೆ ಲವ್ ಇದೆಯಾ ನಿನಗೆ?
ಕಾವ್ಯ, ನಿನ್ಗೆ ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರು. ಅವಳಿಗೆ ಏನು ಗೊತ್ತಾಗಲ್ಲ, ಸಿಟಿಲಿ ಯಾವ ಥರ ಇರಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ ಅವಳಿಗೆ. ನೀನು ಸುಮ್ ಕೂತ್ಕೋ.
ಹಾಳು ಬಿದ್ದು ಹೋಗ್ಲಿ, ನಿನಗೆ ಯಾಕೆ ಅರುಣ್? ಹಾಳು ಬಿದ್ದು ಹೋಗ್ಲಿ ಬಿಡು, ಏನಾದ್ರೂ ಮಾಡ್ಕೊಂಡು ಸಾಯ್ಲಿ.
ಕಾವ್ಯ, ಕಾವ್ಯ, ಎಷ್ಟು ಸಲ ಹೇಳಿದ್ದೀನಿ ತುಂಬ ಲಿಮಿಟ್ ಕ್ರಾಸ್ ಮಾಡೋಕೆ ಬರಬೇಡ ನೀನು ಅಂತ. ನೋಡು, ಅವಳು ನನ್ನ ಹೆಂಡತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸೋದರ ಮಾವನ ಮಗಳು ಗೊತ್ತು ನನಗೆ. ನಾನು ಅವಳನ್ನ ಸುರಕ್ಷತೆ ಮಾಡೋದು ನನ್ನ ಜವಾಬ್ದಾರಿ.
Arun, this is too much. ಅಲ್ಲ ಅರುಣ್, ನೀನು ಡಿವೋರ್ಸ್ ಕೊಟ್ಟ ಮೇಲೆ ಅವಳು ಮದುವೆ ಆಗಬಾರ್ದು ಅಂತ ಏನು ರೂಲ್ಸ್ ಇದೆಯಾ? ಇದೊಳ್ಳೆ ಸರಿ ಆಯ್ತಲ್ಲ. ನೀನು ಡಿವೋರ್ಸ್ ಕೊಟ್ಬಿಟ್ಟು ಮದುವೆ ಆಗ್ತಾ ಇಲ್ವಾ? ಆ ಥರ ಆಗಲಿ ಬಿಡು. ನನ್ಗೆ ಗೊತ್ತಿದ್ದಂಗೆ ಅಭಿ ತುಂಬ ಒಳ್ಳೆ ಹುಡುಗ. ನನ್ನ ಕೂಟ ಜಗಳ ಮಾಡ್ತಾನೆ ಅನ್ನೋದೊಂದು ವಿಷಯ ಬಿಟ್ಟರೆ ಅವನು ತುಂಬ ಇಂಟೆಲಿಜೆಂಟ್, ಹಾಗೇನೆ ತುಂಬ ಒಳ್ಳೆ ಕೆಲಸಗಾರ ಕೂಡ, ಹಾಗೇನೆ ಒಳ್ಳೆ ಹುಡುಗ. ಆಗಲಿ ಬಿಡು, ನಿನ್ಗೇನು ಪ್ರಾಬ್ಲಮ್ಮು? ಈಗ ಚೆನ್ನಾಗಿರ್ಲಿ ಬಿಡು, ನೀನೇ ತಲೆಗೆಡ್ಸ್ಕೊಳ್ತೀಯಾ? ನೋಡು, ಇದು ನಮಗೆ ಬೇಕಾಗಿರೋದು ಡಿವೋರ್ಸು. ಡಿವೋರ್ಸ್ ಆದ ತಕ್ಷಣ ನಂದು ನಿಂದು ಮದುವೆ. ಅಷ್ಟು ಬಿಟ್ಟರೆ ಬೇರೆ ಮ್ಯಾಟ್ರೆಲ್ಲ ಯಾಕೆ ನಮಗೆ? ಏನಾದರೂ ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಬಿಡು. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ಕಾವ್ಯ, ನಿನ್ಗೆ ಗೊತ್ತಾಗಲ್ಲ. ನೋಡು, ನಾವು ಅವ್ರ ಹಿಂದೆನೇ ಹೋಗೋಣ. ನಿನಗೆ ಬ್ರೇಕ್ಫಾಸ್ಟ್ ಬೇಕು ಅಂದೆ ಅಲ್ವಾ? ಹೋಟೆಲ್ಗೆ ಹೋಗ್ತೀನಣ್ಣ.
ಹಾಂ, ಎಸ್, ನನಗೆ ಬ್ರೇಕ್ಫಾಸ್ಟ್ ಬೇಕು ಬೇಬಿ. ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ. ಎಷ್ಟು ಹೊಟ್ಟೆ ಹಸಿತಾ ಇದೆ ಗೊತ್ತಾ? ನಿಜವಾಗ್ಲೂ ನಿನ್ನ ಲವ್ ಮಾಡಿ ಮದುವೆ ಆಗೋಕ್ಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೆ. ತುಂಬ ಹೊಟ್ಟೆ ಹಸಿತಾ ಇದೆ ಕಣೋ, ಹೋಟೆಲ್ಗೆ ಹೋಗೋಣ.
ಸರಿ ಸರಿ ಸರಿ, ಬೇಗ ಬಾ. ನಡಿ. ನೋಡು, ಅವ್ರು ಹೋಗೋ ಹೋಟೆಲ್ಗೆ ಹೋಗ್ಬೇಕು, ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋಣ.
ಅರುಣ್ ಪ್ಲೀಸ್ ಅರುಣ್, ಅಲ್ಲೂ ಮಾತ್ರ ಬೇಡ ಆಯ್ತಾ? ನೋಡು, ಸುಮ್ಮನೆ ಇರಿಟೇಷನ್ ಆಗ್ತೀಯ ನೀನು. ಪ್ಲೀಸ್ ಅರುಣ್, ನಾವು ಬೇರೆ ಕಡೆ ಹೋಗೋಣ. ಅವ್ರೇನಾದರೂ ಮಾಡ್ಕೊಳ್ಳಿ, ನಮಗೇನು? ಪ್ಲೀಸ್, ಹೊಟ್ಟೆ ಹಸಿತಾ ಇದೆ, ಕರ್ಕೊಂಡೋಗೋ. Please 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 Arun, please.
Kavya, ನಾವು ಅದೇ ಹೋಟ್ಲಿಗೆ ಹೋಗ್ಬೇಕು. ಇವಾಗ ಬರ್ತೀಯ ಬರಲ್ವೋ?
ಹಾಂ, ಓಕೆ ಓಕೆ, ನಡಿ. ಸದ್ಯ ಕೊಡಿಸ್ತೀನಿ ಅಂತ ಹೇಳ್ದಲ್ಲ, ಅಷ್ಟೇ ಖುಷಿ ನನಗೆ. ಹೊಟ್ಟೆ ತುಂಬ ಹಸಿತಾ ಇದೆ.
ಸರಿ, ಬೇಗ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.